ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Asha's Plants and Flowers YouTube ಚಾನಲ್ಗೆ ಸ್ವಾಗತ. 2 ದಿನ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಸ್ವಲ್ಪ ಇನ್ಫೆಕ್ಷನ್ ಆಗಿರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಹಾಗಾಗಿ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ನೋಡಿ, ನಾನಿವತ್ತು ಒಂದು ದಾಸವಾಳ ಗಿಡವನ್ನು ರೀಪೋಟ್ ಮಾಡ್ತಾಯಿದ್ದೀನಿ, ಜೊತೆಗೆ ಜೆರೇನಿಯಂ ಗಿಡವನ್ನು ಕೂಡ ರಿಪೋರ್ಟ್ ಮಾಡ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆ ಕೆಲವೊಂದು ಟಿಪ್ಸನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಯಾವ ಟಿಪ್ಸ್ ಅಂತಂದರೆ, ಜನರಲ್ಲಾಗಿ soil ಮೀಡಿಯಾ ಅಲ್ಲ, ನಾವು ನರ್ಸರಿಯಿಂದ ಏನು ಪ್ಲಾಂಟ್ ತರ್ತೀವಲ್ಲ, ಅದರಲ್ಲಿ ನೋಡಿ ಈ ರೀತಿ ಒಂದು ಕಪ್ ಇರುತ್ತೆ, ಪ್ಲಾಸ್ಟಿಕ್ ಕಪ್, ಒಂಥರ ಜಾಳಿಗೆ ಥರ ಇರುತ್ತೆ. ಇದರಲ್ಲಿ ನರ್ಸರಿಯವರು ಕಟ್ಟಿಂಗ್ಸನ್ನು ಹಚ್ಚಿರ್ತಾರೆ. ನಾವೇನು ಮಾಡ್ತೀವಿ, ನರ್ಸರಿಯಿಂದ ಡೈರೆಕ್ಟಾಗಿ ಪ್ಲಾಂಟ್ ತಂದುಬಿಟ್ಟು soil ಮಿಕ್ಸ್ಚರ್ನ ರೆಡಿ ಮಾಡಿಕೊಂಡು ಅದರಲ್ಲಿ ದೊಡ್ಡ ಪಾಟ್ ತೊಗೊಂಡು 10-12 ಇಂಚಿನಷ್ಟು ಪಾಟ್ ತೊಗೊಂಡು ಡೈರೆಕ್ಟಾಗಿ ಸಾಯಿಲ್ನಲ್ಲಿ ನಾವು ರೀಪಾಟ್ ಮಾಡಿಬಿಡ್ತೀವಿ. ಬಟ್ ನಾವು ಕೆಲವೊಂದು ಸರ್ತಿ ಏನು ಮಾಡ್ತೀವಿ, ಮಣ್ಣು ಲೂಸ್ ಮಾಡ್ತೀವಿ, ಕೆಲವೊಂದು ಸರ್ತಿ ಮಣ್ಣನ್ನು ಲೂಸ್ ಮಾಡಲ್ಲ. ಲೂಸ್ ಮಾಡಿದ್ರೆ ನಮಗೆ ಅದರಲ್ಲಿ ಏನು ಪ್ರಾಬ್ಲಮ್ ಇದೆ ಅಥವಾ ಏನು ತೊಂದರೆ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಬಟ್ ನಾವು ಇದನ್ನು ನೋಡಲಾರ್ದೆ ಒಂದು 40%ನಷ್ಟು ಮಣ್ಣನ್ನು ರಿಮೂವ್ ಮಾಡಿಬಿಟ್ಟು ಹಾಗೆ ಪ್ಲಾಂಟನ್ನು ರೀಪಾಟ್ ಮಾಡಿಬಿಡ್ತೀವಿ. ಬಟ್ ಈ ರೀತಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಬಿಗಿನರ್ಸ್ ಆಗಿರೋರಾದರೆ ಡೈರೆಕ್ಟಾಗಿ ಹಾಗೆ ಅದನ್ನು ನಾವು ಸಾಯಿಲಲ್ಲಿ ಅಥವಾ ಮಣ್ಣಲ್ಲಿ ಹಚ್ಚಿಬಿಡ್ತೀವಿ. ಬಟ್ ಸ್ವಲ್ಪ ಮಣ್ಣನ್ನು ಮೇಲಿನ ಭಾಗದಲ್ಲಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ಅಥವಾ ಸಾಧ್ಯವಾದಷ್ಟು ಮಣ್ಣನ್ನು ರಿಮೂವ್ ಮಾಡಿ ಈ ರೀತಿ ಕಪ್ ಅದರಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ದಯವಿಟ್ಟು ಅದನ್ನು ನೀವು ಬೇರೆ ಪಾಟಲ್ಲಿ ಹಚ್ಕೊಳ್ಳಿ. ನೀವು ಹಾಗೆ ಹಚ್ಚಿಬಿಟ್ರೆ ಆ ಪಾಟ್ ಆ ಕಪ್ ಏನಿರುತ್ತಲ್ಲ ಅದೇನಾಗ್ತಾ ಹೋಗುತ್ತೆ, ಚಿಕ್ಕದಾಗಿ ಬೇರುಗಳು ಹೇಗೆ ಬೆಳೀತಾ ಹೋಗುತ್ತಲ್ಲ ಅದ್ರ ಮೇಲೆ ಆ ಕಪ್ಪಿನ ಮಾರ್ಕೆಲ್ಲ ಉಳ್ಕೊಳ್ತಾ ಹೋಗುತ್ತೆ. ಒಂದು ರೀತಿಯಲ್ಲಿ ಕಟ್ಟಾಗಿರುವಂಥ ಸಿಂಬಲ್ ಅಥವಾ ಒಂದು ಮಾರ್ಕ್ ಕೂಡ ಬೀಳ್ತಾ ಹೋಗುತ್ತೆ. ಇದರಿಂದ ಗಿಡ ಶಾಕ್ ಆಗುತ್ತೆ ಅಥವಾ ಒಂದೊಂದು ರೀತಿ ಅಲ್ಲಿಂದ ಬೇರು ಕೆಳಗಡೆ ಪಾರ್ಟ್ ಕಟ್ಟಾಗಿ ಮೇಲಿನ ಭಾಗ ಕೂಡ ಸಪ್ರೇಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ, ಈ ರೀತಿ ಸಾಧ್ಯವಾದಷ್ಟು ಮಣ್ಣನ್ನು ಲೂಸ್ ಮಾಡ್ಕೊಳ್ಳಿ. ಈ ರೀತಿ ಕಪ್ಪಿದ್ರೆ ಅದನ್ನು ಕತ್ರಿ ಅಥವಾ ಸೀಸರ್ನಿಂದ ಚೆನ್ನಾಗಿ ಕಟ್ ಮಾಡಿ ಯಾವುದೇ ಅದರ ಪಾರ್ಟ್ಸ್ ಉಳಿದೇ ರೀತಿ ನೀವು ಅದನ್ನು ರಿಮೂವ್ ಮಾಡಿಬಿಟ್ಟು ರಿಪೋರ್ಟ್ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಯಾವ ರೀತಿ ಬೇರುಗಳು ಬಂದಿದೆ. ನೆಕ್ಸ್ಟ್ ಪ್ಲಾಂಟ್ ದೊಡ್ಡದಾಗ್ತಾ ಹೋದ ಹಾಗೆ ಬೇರುಗಳು ಬೆಳೆಯೋದಕ್ಕೆ, ತಮ್ಮ ಬೇರುಗಳು ಹಬ್ಬೋದಕ್ಕೆ ಇದು ಅವಕಾಶ ಮಾಡಿಕೊಡಲ್ಲ. ಸೊ ಹಾಗಾಗಿ ಈ ರೀತಿ ನೀವು ಈ ಕಪ್ಪನ್ನು ಚೆನ್ನಾಗಿ ಕಟ್ ಮಾಡಿ ತೆಗೆದು ಆ ನಂತರ ಪಾಟಲ್ಲಿ, ಬೇರೆ ಪಾಟ್ನಲ್ಲಿ ನೀವು ಗಿಡವನ್ನು ರೀಪಾಟ್ ಮಾಡ್ಕೊಳ್ಳಿ. ನರ್ಸರಿಯವ್ರು ಏನು ಮಾಡಿರ್ತಾರೆ, ಒಂದು ಚಿಕ್ಕ ಕಟ್ಟಿಂಗನ್ನು ತೊಗೊಂಡು ಈ ರೀತಿ ಕಪ್ಪಲ್ಲಿ ಮಣ್ಣು ಅಥವಾ ಕೊಕೊಪೀಟ್ ಯಾವುದರಲ್ಲೂ ಒಂದರಲ್ಲಿ ಇದನ್ನು ಚುಚ್ಚಿಬಿಟ್ಟು ಗ್ರೋ ಮಾಡಿರ್ತಾರೆ. ಅದು ಗಿಡ ಬೆಳೀತಾ ಹೋದಾಗೆ ಆ ಕಪ್ ಸಮೇತನೇ ಒಂದು soil ಮಿಕ್ಸ್ಚರಲ್ಲಿ ಆ ಗಿಡವನ್ನು ಕಟ್ಟಿಂಗ್ ಗ್ರೋ ಆದ ನಂತರ ಆ ಗಿಡವನ್ನು ಒಂದು ಗ್ರೋ ಬ್ಯಾಗ್ನಲ್ಲಿ ಹಚ್ಚಿಬಿಟ್ಟಿರ್ತಾರೆ. ನಾವು ಏನು ಮಾಡ್ತೀವಿ, ಹಾಗೆ ತಂದು ಈ ರೀತಿ ಹಚ್ಚೋದ್ರಿಂದ ಗಿಡ ತುಂಬ ಒಂದು ಸ್ಟ್ರೆಸ್ನಲ್ಲಿ ಬರುತ್ತೆ. ಸೊ ಹಾಗಾಗಿ ಯಾರೂ ಮರಿಲಾರದೆ ತಪ್ಪದೆ ಈ ರೀತಿ ಚೆಕ್ ಮಾಡಿ ದಯವಿಟ್ಟು ರಿಪೋರ್ಟ್ ಮಾಡಿ ಅಂತ ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಗಿಡಕ್ಕೆ ಇದರಿಂದ ತುಂಬ ಹಾನಿ ಉಂಟಾಗುತ್ತೆ. ನೋಡಿ, ಮಣ್ಣು ಕೂಡ ಯಾವ ರೀತಿ ಟೈಟಾಗಿ ಇದು ಹಿಡ್ಕೊಂಡ್ಬಿಟ್ಟಿದೆ.
ಮತ್ತೊಂದು ಏನು ಉಪಯೋಗ ಅಂತಂದರೆ, ಈ ರೀತಿ ಮಣ್ಣನ್ನು ನಾವು ಲೂಸ್ ಮಾಡಿ ತೆಗೆಯೋದ್ರಿಂದ ಗಿಡದ ಕೆಳಗಡೆ ಯಾವುದಾದ್ರೂ ಕೀಟಗಳಿದೆಯಾ, ಫಂಗಸ್ ಇದೆಯಾ ಅನ್ನೋದು ಕೂಡ ನಮಗೆ ಇವಾಗ ಮಳೆಗಾಲ ಇರೋದ್ರಿಂದ ಚೆಕ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಮಣ್ಣು ಯಾವ ರೀತಿ ಟೈಟ್ ಆಗಿದೆ ಹಾಗೂ ಎಷ್ಟು ಸಾಗಿ ಕೂಡ ಆಗಿದೆ. ಅಂದರೆ ಈ ಮಣ್ಣಿನಲ್ಲಿ ನಾವು ಡೈರೆಕ್ಟಾಗಿ ಪ್ಲಾಂಟನ್ನು ಈ ಮಣ್ಣು ಸಮೇತ ರೀಪಾಟ್ ಮಾಡಿದ್ರೆ ಮಣ್ಣು ನೀರನ್ನು ತುಂಬ ಹೋಲ್ಡ್ ಮಾಡಿಟ್ಕೊಳ್ಳೋದ್ರಿಂದ ಗಿಡ ತುಂಬ ಹಾನಿಗೆ ಒಳಗಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ರೀತಿ ಎಲ್ಲ ಪಾಯಿಂಟ್ಸನ್ನು ನೀವು ಚೆಕ್ಔಟ್ ಮಾಡಿ ಪ್ಲಾಂಟನ್ನು ರೀಪಾಟ್ ಮಾಡ್ಕೊಳ್ಳಿ. ಜೊತೆಗೆ ನೋಡಿ, ನಾನು ಇದು ಕೂಡ ಜೆರೇನಿಯಂ, ನನ್ನ ಶಾರ್ಟ್ ವಿಡಿಯೋ ಲಾಂಗ್ ವಿಡಿಯೋಗಳಲ್ಲಿ ನೋಡಿರ್ಬೋದು, ರೆಡ್ ಕಲರ್ ಜೆರೇನಿಯಂ ಪ್ಲಾಂಟ್. ಇದನ್ನು ಕೂಡ ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದೆ. ಇದು ಕೊಕೋ ಪೀಟ್ನಲ್ಲಿ ಹಚ್ಚಿದ್ದಾರೆ, ಬಟ್ ಇದರಲ್ಲೂ ಕೂಡ ಈ ರೀತಿ ಪ್ಲಾಸ್ಟಿಕ್ ಕಪ್ ಇರೋದ್ರಿಂದ ನಾನು ಇದ್ರ ಕೊಕೋ ಪೀಟನ್ನು ರಿಮೂವ್ ಮಾಡಬೇಕಾದ್ರೆ ಈ ರೀತಿ ಕಪ್ ಇದರಲ್ಲೂ ಕೂಡ ನನಗೆ ಕಂಡು ಬಂತು. ಸೊ ಹಾಗಾಗಿ ಇದನ್ನು ಕೂಡ ನಾನು ಇದನ್ನು ಕಟ್ ಮಾಡಿ ಬೇರೆ ಪಾಟಲ್ಲಿ ರೀಪಾಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಯಾಕಂತಂದರೆ ಕೆಲವೊಬ್ಬರು ಚೆಕ್ ಮಾಡ್ತಾರೆ, ಕೆಲವೊಬ್ಬರು ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣನ್ನು ರಿಮೂವ್ ಮಾಡಿಬಿಟ್ಟು ರೀಪಾಟ್ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನಾವು ಗಿಡ ಚೆನ್ನಾಗಿ ಮಣ್ಣು ಮಿಕ್ಸ್ಚರನ್ನು ತೊಗೊಂಡು ರೀಪಾಟ್ ಮಾಡಿದ್ದೀವಿ, ನಮ್ಮ ಗಿಡ ಗ್ರೋ ಆಗುತ್ತೆ ಅಂತೆಲ್ಲ ನಾವು ತುಂಬ ಕಾನ್ಫಿಡೆಂಟಾಗಿ ರೀಪಾಟ್ ಮಾಡ್ತೀವಿ. ಸ್ವಲ್ಪ ದಿನದ ಮಟ್ಟಿಗೆ ಗಿಡ ಚೆನ್ನಾಗೇನೋ ಇರುತ್ತೆ, ಬಟ್ ಒಂದು ತಿಂಗಳು 2 ತಿಂಗಳು ಅಥವಾ ಗಿಡ ಹೇಗೆ ಬೆಳವಣಿಗೆ ಆಗುತ್ತೋ ಆ ಬೆಳವಣಿಗೆ ಆದ ನಂತರ ಅದರಲ್ಲಿ ಪ್ರಾಬ್ಲಮ್ ಶುರು ಆಗೋಕ್ಕೆ ಕಾಣಿಸುತ್ತೆ. ಯಾಕಂತಂದರೆ ಗಿಡ ಯಾವ ರೀತಿ ಬೆಳವಣಿಗೆ ಆಗ್ತಾ ಹೋಗುತ್ತೋ, ನಾವು ಯಾವ ರೀತಿ ಅದಕ್ಕೆ ಪೋಷಕಾಂಶಗಳನ್ನು ಕೊಡ್ತಾ ಹೋಗ್ತೀವಿ, ಗಿಡ ಅದು ತಂತಾನಾಗಿ ಬೆಳೀತಾ ಹೋಗುತ್ತೆ. ಆವಾಗ ಈ ಕಪ್ ಅದರಲ್ಲಿ ಇರೋದ್ರಿಂದ ಬೇರುಗಳು ಚೆನ್ನಾಗಿ ಬೇರು ಬಿಟ್ಕೊಳ್ಳೋದಕ್ಕೆ ಅಡಚಣೆ ಉಂಟು ಮಾಡೋದ್ರಿಂದ, ಅದಕ್ಕೆ ಸಮಸ್ಯೆಗಳನ್ನು ಉಂಟು ಮಾಡೋದ್ರಿಂದ ಗಿಡ ಏನಾಗುತ್ತೆ, ತನ್ನ ಬೆಳವಣಿಗೆಯನ್ನು ನಿಲ್ಲಿಸ್ತಾ ಹೋಗುತ್ತೆ. ಯಾಕಂತಂದರೆ ಬೇರುಗಳು ಅದರಲ್ಲಿ ಈ ರೀತಿ ಎಲ್ಲ ಗಂಟು ಥರ ಆಗಿಬಿಟ್ಟು ಗಿಡಕ್ಕೆ ಉಸಿರಾಡೋದಕ್ಕೆ ಕೂಡ ಇದು ತೊಂದರೆ ಉಂಟು ಮಾಡುತ್ತೆ. ಸೊ ಹಾಗಾಗಿ ಎಲ್ಲ ವಿಷಯಗಳನ್ನು ಚೆಕ್ ಮಾಡಿ ನೀವು ರೀಪಾಟ್ ಮಾಡೋದು ಒಳ್ಳೆಯದು. ಜೊತೆಗೆ ಇವಾಗ ಮಳೆ ಇರೋದ್ರಿಂದ ರೀಪಾಟ್ ಮಾಡಿದ್ರೆ ಗಿಡಗಳಿಗೆ ಯಾವುದೇ ಶಾಕ್ ಕೂಡ ಬರಲ್ಲ. ಹಾಗಾಗಿ ನಾನು ಇವೆರಡೂ ಗಿಡಗಳನ್ನು ಇವತ್ತು ರೀಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇನ್ನೊಂದು ಪಾಯಿಂಟ್ ಏನು ಹೇಳಬೇಕು ಅಂತಂದರೆ, ಮಣ್ಣಿನಲ್ಲಿ ಇರುವೆಗಳು ಜಾಸ್ತಿ ಆಗ್ತಾ ಇದ್ದರೆ ಅಥವಾ ನಿಮ್ಮ ಮಣ್ಣಿನಲ್ಲಿ ಇರುವೆಗಳು ಕಂಡು ಬರ್ತಾ ಇದ್ದರೆ ಪಾಟ್ ಸುತ್ತ ಈ ರೀತಿ ನಾನು ಲಾಸ್ಟ್ ವಿಡಿಯೋನಲ್ಲಿ ಲಕ್ಷ್ಮಣ್ ರೇಖಾ ಅಂತ ಏನು ಚಾಕ್ ಪೀಸ್ ತೋರಿಸಿದ್ನಲ್ಲ, ಅದನ್ನು ಈ ರೀತಿ ಒಂದು ಗೆರೆಗಳನ್ನು ನೀವು ಬೌಂಡ್ರಿಗಳಲ್ಲಿ ಎಳೆದ್ಬಿಟ್ಟು ಅಥವಾ ಒಂದು ಸ್ವಲ್ಪ ಪೌಡ್ರ್ ಮಾಡಿ ಆ ಪಾಟ್ನಲ್ಲಿ ಹಾಕಿ ಸಾಯಿಲನ್ನು ಮಿಕ್ಸ್ ಮಾಡಿ ನೀವು ರೀಪಾಟ್ ಮಾಡಿದ್ರೆ ಇರುವೆಗಳು ಇದರಲ್ಲಿ ಬರಲ್ಲ. ಸೊ ಹಾಗಾಗಿ ಈ ರೀತಿ ಕೂಡ ನೀವು ರಿಪೋರ್ಟ್ ಮಾಡಿದ್ರೆ ಇರುವೆಗಳಿಂದ ನಿಮ್ಮ ಗಿಡಕ್ಕೆ ಆಗುವಂಥ ತೊಂದರೆಯನ್ನು ಕೂಡ ನೀವು ತಪ್ಪಿಸ್ಕೊಳ್ಬೋದು. ನಾನು ಹೇಳಿರುವಂಥ ಸೂಚನೆಗಳು ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ. ದಯವಿಟ್ಟು ವಿಡಿಯೋನ ನೋಡಿ ಹಾಗೇ ಹೋಗದೆ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಇನ್ನೊಂದು ಸರ್ತಿ ಕೇಳ್ಕೊಳ್ತಾ ನನ್ನ.
ಲೈಕ್ ಮಾಡಿ, ಜೊತೆಗೆ ನನ್ನ ಪಾಯಿಂಟ್ಸ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳೋದನ್ನು ಮರೀದೆ. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಟಾಪಿಕ್ ಜೊತೆ ನೆಕ್ಸ್ಟ್ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸ್ ನಿಮಗೆ ಸರಿ ಅನಿಸಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣದಿಂದ ನನ್ನ ವಾಯ್ಸ್ ಈ ರೀತಿ ಆಗ್ತಾ ಇದೆ. So bye, take care, happy gardening, enjoy your nature.